ಈ ಕತೆ ಎಮಿಂದು. ಅರೇಬಿಯಾ ಸಮುದ್ರದಲ್ಲಿ ವ್ಯಾಪಾರಿಗಳು ದೋಣಿ ಓಡಿಸ್ತಾ ಇದ್ರು. ಅದ್ರಲ್ಲಿ ಒಂದು ದೋಣಿನಲ್ಲಿ ತಾರಿಕ್ ಕೆಲ್ಸ ಮಾಡ್ತಾ ಇದ್ದ. ಅದ್ಯಾರ್ದು ಅಂದ್ರೆ ಜಲಾಲ್ ಅಬ್ದುಲ್ಲಾದು.
ಒಂದು ಕೆಲ್ಸನೂ ನೆಟ್ಟಗ್ ಮಾಡಲ್ಲ ಈ ಹುಡ್ಗ. ಯಾವಾಗ ನೋಡಿದ್ರು ಏನಾದ್ರೂ ಎಡ್ವರ್ಟ್ ಮಾಡ್ತಾನೆ ಇರ್ತಾನೆ. ಇಲ್ಲ ಯಜಮಾನ್ರೇ. ನಾನು ನಿನಗೆ ಈ ನೆಲನ ಸ್ವಚ್ಛ ಮಾಡೋದಕ್ಕೆ ಹೇಳ್ದೆ ತಾನೆ, ಈಗ ಕ್ಲೀನ್ ಮಾಡೋದು ನೀನು? ಯಜಮಾನ್ರೇ, ನೆಲ ಕ್ಲೀನ್ ಆಗೇ ಇದೆ. ನೀನ್ ನನಗೆ ಎದುರುತ್ರ ಕೊಡೋ ಅಷ್ಟು ದೊಡ್ಡವನಾಗಿದ್ಯಾ? ಮುಚ್ಚು ಬಾಯ್. ಈಗ್ಲೇ ಈ ನೆಲನ ಕ್ಲೀನ್ ಮಾಡ್ಬಿಡು. ಈ ಸಲ ಪೂರ್ತಿ ನಿಯತ್ತಿಂದ ಮಾಡು.
ಯಾವಾಗ್ಲೂ ಜಲಾಲ್ ಕಾರಣ ಹುಡುಕ್ತಾ ಇದ್ದ ಪಾಪ ಅವನ್ ಮೇಲೆ ಕೂಗಾಡೋದಿಕ್ಕೆ. ಪಾಪ ತಾರಿಕ್ ಬಡವ ಆಗಿದ್ದ. ಹಾಗಾಗಿ ಅವನು ಆಗ್ಲಿ ಯಜಮಾನ ಅಂತಿದ್ದ. ಅವನು ಎರಡು ತಿಂಗಳ ನಂತ್ರ ಜಲಾಲ್ ತನ್ನ ದೋಣಿನ ತಗೊಂಡು ವಾಪಸ್ ಬಂದಿದ್ದ. ತಾರಿಕ್ ಇವತ್ತು ತುಂಬಾ ಖುಷಿಯಾಗಿದ್ದ. ಇವತ್ತವನು ವಾಪಸ್ ಮನೆಗ್ ಹೋಗ್ತಿದ್ದ. ಅದಕ್ಕೆ ಯಾವಾಗ ಅವರು ನದಿ ತೀರಕ್ ಬರ್ತಾರೋ ಆಗ ತಾರಿಕ್ ಜಲಾಲ್ ಹತ್ರ ಹೋಗ್ತಾನೆ.
ಏನು ನನ್ ಸಂಬಳ? ಸಂಬಳನ? <laughs> ನಾನ್ ಸಂಬಳನ ಕೊಡೋದು ಕೆಲ್ಸ ಮಾಡೋರ್ಗೆ. ನೀನಂತೂ ಒಂದು ಕೆಲ್ಸನೂ ನೆಟ್ಟಗ್ ಮಾಡೇ ಇಲ್ಲ. ಸುಮ್ನೆ ಬಿಟ್ಟಿಯಾಗಿ ನಾನ್ ನಿನ್ಗೆ ಒಂದು ವರ್ಷದವರೆಗೂ ಊಟ ಹಾಕಿದ್ದೀನಿ. ತೊಲ್ಗು ಇಲ್ಲಿಂದ. ಏನು, ನಾನು ಈಗ ಯಾವ ಮುಖ ಇಟ್ಕೊಂಡು ನಮ್ಮ ಮನೆಗೆ ಹೋಗ್ಲಿ? ಈಗ ಇದೇ ದರಿದ್ರ ಮುಖ ಇಟ್ಕೊಂಡು ಹೋಗು.
ಪಾಪ ತಾರಿಕ್ ಆ ನೀಚ ಜಲಾಲ್ ಹತ್ರ ಅವನ್ ದುಡ್ಡನ್ನ ಇಸ್ಕೊಳಕ್ಕಾಗ್ಲಿಲ್ಲ. ಅವನು ಸಮುದ್ರದ ತೀರದಲ್ಲೇ ಓಡಾಡ್ತಿದ್ದ. ತುಂಬಾ ಹೊತ್ತು ತಿರ್ಗಾಡಿದ್ ನಂತ್ರ ಒಂದ್ ಕಡೆ ಕೂತ್ಕೋತಾನೆ ಮತ್ತೆ ಯೋಚಿಸ್ತಾನೆ,
ನಾನ್ ಮನೆಗೆ ಹೋಗಿ ಯಾವ ಮುಖ ತೋರಿಸ್ಲಿ?
ಅದೇ ಸಮಯದಲ್ಲಿ ಸಮುದ್ರದ ಅಲೆಗಳು ಅವನೆದುರುಗಡೆ ಒಂದು ಗಾಜಿನ ಬಾಟಲನ್ನ ತರತ್ತೆ.
ಈ ಬಾಟ್ಲಿ ಯಾಕೆ ನೀರ್ನಲ್ಲಿ ತೇಲ್ಕೊಂಡ್ ಬರ್ತಾ ಇದೆಯಲ್ಲ? ಇದ್ರೊಳಗೆ ಏನಿರ್ಬೋದು?
ತಾರಿಕ್ ಎದ್ದೇಳ್ತಾನೆ, ಬಂದು ಬಾಟಲ್ನ ಕೈಗೆತ್ಕೋತಾನೆ. ಬಾಟಲ್ ವಿಭಿನ್ನವಾಗಿತ್ತು, ತುಂಬಾ ಭಾರ ಬೇರೆ. ತಾರಿಕ್ ಬಾಟಲ್ ಮುಚ್ಚಳನ ತೆಗಿತಿದ್ದ ಹಾಗೆ ಅದ್ರೊಳಗಿಂದ ಒಬ್ಬ ಜಿನ್ನಿ ಹೊರಗ್ ಬರ್ತಾನೆ.
<laughs> ಮುಕ್ತಿ, ಮುಕ್ತಿ! ಇಷ್ಟು ವರ್ಷಗಳ ನಂತರ ನನಗೆ ಮುಕ್ತಿ ಸಿಕ್ಕಿದೆ. <laughs>
ಆ ಜಿನ್ ಖುಷಿನಲ್ಲಿ ಕುಣಿತಾ ಇತ್ತು. ಕುಣಿತಾ ಇರೋ ಆ ಜಿನ್ನನ್ನ ನೋಡಿ ತಾರಿಕಿಗೆ ಭಯ ಆಯ್ತು.
ಹೆದರುಕೋಬೇಡ, ನೀನು ನನ್ನ ಸ್ನೇಹಿತ. ನೀನು ಎಲ್ಲೇ ಇರು, ಹೇಗೆ ಇರು, ಯಾವಾಗ್ಲೂ ಖುಷಿ ಖುಷಿಯಾಗಿರು. ನನಗೆ ಮುಕ್ತಿ ಕೊಡ್ಸಿರೋದಕ್ಕೋಸ್ಕರ ನಾನ್ ನಿನಗೆ ಚಿರಋಣಿಯಾಗಿರ್ತೀನಿ. ಆದ್ರಿಂದ ನಾನ್ ನಿನ್ನ ಆಸೆಗಳನ್ನ ಈಗ್ಲೇ ಪೂರೈಸ್ತೀನಿ. ಬರೀ ಒಂದೇನಾ? ಹಾ, ಮತ್ತಿನ್ನೆಷ್ಟು? ಈಗ ಬೇಡ್ಕೋ, ನಿನ್ಗೇನ್ ಬೇಕು ಅಂತ. ನನಗೆ ಸ್ವಲ್ಪ ಸಮಯ ಕೊಡು ಯೋಚನೆ ಮಾಡೋದಕ್ಕೆ. ಸರಿ.
ಜಿನ್ ಕಾಯ್ತಾ ಇದ್ದ. ತಾರಿಕ್ ಯೋಚನೆ ಮಾಡ್ತಿದ್ದ.
ನಾನು ನನ್ನ ಜೀವನದಲ್ಲಿ ಬೇರೆಯವ್ರ ಕಷ್ಟಕ್ಕೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೆ ಈ ಸಲ ನನಗೆ ಅದರಿಂದ ದುಡ್ಡೇ ಬರ್ಲಿಲ್ಲ. ನಾನ್ ನಿನ್ನ ಹತ್ರ ಒಂದು ಕಷ್ಟಿ ಬೇಡ್ಬೇಕು. ಆದ್ರೆ ನನ್ ಕಷ್ಟಿ ಸಮುದ್ರದಲ್ಲೇನಾದ್ರೂ ಮುಳುಗಿಳಗ್ ಹೋಗ್ಬಿಟ್ರೆ ಮತ್ತೆ ನನ್ನ ಹತ್ರ ದುಡ್ಡು ಬೇರೆ ಇಲ್ಲ. ಮನೆಗೆ ಹೇಗೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ. ಗೆಳೆಯ, ಒಂದು ಕೆಲ್ಸ ಮಾಡು. ನಿನ್ ಎಲ್ಲಾ ಸಮಸ್ಯೆಗಳನ್ನು ಒಂದೇ ಸಲ ತೀರ್ಮಾನ ಮಾಡ್ಕೊಂಡು ಕೇಳ್ಕೋ. ಯೋಚನೆ ಮಾಡ್ತೀನಿ. ಹಾ ಜೀನ್, ನನಗೆ ಎಂತ ಕಷ್ಟಿ ಬೇಕು ಅಂದ್ರೆ ಅದು ಈ ಸಮುದ್ರದಲ್ಲಿ ಮುಳುಗ್ಲೇಬಾರ್ದು, ಆಮೇಲೆ ಅದು ಒಡೆದು ಹೋಗ್ಬಾರ್ದು, ಅಥವಾ ಯಾರ್ ಕೈಲೂ ಅದನ್ನ ಏನೂ ಮಾಡಕ್ಕಾಗ್ಬಾರ್ದು. ಅದ್ರ ಜೊತೆಗೆ ಅದ್ರೊಳಗೆ ಎರಡು ಪೋಟ್ಲಿ ಚಿನ್ನದ ನಾಣ್ಯ ಇರಬೇಕು. ಅಷ್ಟೇನಾ? ಹಾ, ಅಷ್ಟೇ. ಸರಿ, ಎಲ್ಲ ಇರು, ಹೇಗೆ ಇರು, ಯಾವಾಗ್ಲೂ ಖುಷಿಯಾಗಿರು. ನಿನ್ನ ಆಸೆಗಳು ಪೂರ್ತಿ ಆಗುತ್ತೆ. ಇಲ್ಲಿದೆ ಜಾದುವಿ ಕಷ್ಟಿ, ಅದ್ರೊಳಗೆ ದೊಡ್ಡ ಚಿನ್ನದ ನಾಣ್ಯದ ಪೋಟ್ಲಿ ಇದೆ.
ಜಿನ್ ತಾರಿಕ್ ಎದುರುಗಡೆ ಒಂದು ದೊಡ್ಡದಾಗಿರೋ ಅದ್ಭುತವಾಗಿರೋ ದೋಣಿನ ತಂದಿಡತ್ತೆ, ಮತ್ತೆ ಚಿನ್ನದ ಮೂಟೆ ಕೂಡ. ತಾರಿಕಿಗೆ ತುಂಬಾ ಖುಷಿ ಆಗತ್ತೆ.
ಧನ್ಯವಾದಗಳು, ತುಂಬಾ ತುಂಬಾ ಧನ್ಯವಾದಗಳು. ನಿನ್ಗೂ ಕೂಡ ಧನ್ಯವಾದಗಳು. ನೀನ್ ಆ ಬಾಟ್ಲನ್ನ ತೆಗಿಲಿಲ್ಲ ಅಂದಿದ್ರೆ ಗೊತ್ತಿಲ್ಲ ಯಾವಾಗ ನನಗೆ ಮುಕ್ತಿ ಸಿಕ್ತಿತ್ತೋ ಏನೋ. ನಾನೀಗ ಹೊರಡ್ತೀನಿ, ಬರ್ತೀನಿ ನನ್ನ ಗೆಳೆಯ. ಹೋಗ್ಬಾ ಗೆಳೆಯ.
ಚಿನ್ನದ ನಾಣ್ಯದ ಮೂಟೆನ ತಗೊಂಡು ತಾರಿಕ್ ಮನೆಗ್ ಹೋಗ್ತಾನೆ. ಅವನ್ ಕುಟುಂಬದೋರು ಅವನನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ. ಅವ್ರ ಬಡತನ ದೂರ ಆಗೋಗಿತ್ತು. ಈಗ ತಾರಿಕ್ ಒಬ್ಬ ಬಡ ಕೂಲಿಗಾರ ಆಗಿರ್ಲಿಲ್ಲ, ಈಗ ಅವನು ದೋಣಿ ಮಾಲೀಕ ಆಗಿದ್ದ. ಈಗ ತಾರಿಕ್ನ ದೋಣಿ ಸಮುದ್ರದಲ್ಲಿ ವ್ಯಾಪಾರಕ್ ಹೋಗ್ತಾ ಇತ್ತು. ತಾರಿಕ್ನ ದೋಣಿನಲ್ಲಿ ಎಷ್ಟೋ ಜನ ಕೆಲ್ಸ ಮಾಡ್ತಾ ಇದ್ರು. ತಾರಿಕ್ ಎಲ್ರ ಹತ್ರನೂ ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ದ.
ಏನ್ ಸಮಾಚಾರ ತಾತ? ಏನೂ ಇಲ್ಲ, ನಿಮ್ಮ ಆಶೀರ್ವಾದ ಯಜಮಾನ್ರೇ. ಯಾವಾಗ್ಲೂ ಖುಷಿಯಾಗಿರಿ, ಆರೋಗ್ಯವಾಗಿರಿ. ಇದನ್ ತಗೊಳ್ಳಿ ಈ ತಿಂಗಳ ಸಂಬಳ. ಮತ್ತೆ ಮುಂದಿನ ಸಲನೂ ನಮ್ ಜೊತೆನೆ ಕೆಲ್ಸಕ್ ಬನ್ನಿ ತಾತ. ಖಂಡಿತ.
ಸಮಯ ತನಗ್ತಾನೇ ಹೋಗ್ತಾ ಇತ್ತು. ನೋಡ್ತಾ ನೋಡ್ತಾ ತಾರಿಕ್ ತನ್ನ ವ್ಯಾಪಾರದಲ್ಲಿ ಪ್ರಸಿದ್ಧಿಯಾಗೋಗಿದ್ದ, ಅವನ ಉದಾರ ಮನಸ್ಸಿನಿಂದ. ಒಂದು ದಿನ ಏನಾಯ್ತು ಅಂದ್ರೆ, ತಾರಿಕ್ನ ಹಳೇ ಮಾಲೀಕ ಅವನ ಈ ಉದಾರತನನ ನೋಡ್ಬಿಟ್ಟ.
ಇವನು ಅದೇ ತಾರೀಕ ನನ್ನ ಹತ್ರ ಕೆಲ್ಸ ಮಾಡ್ತಾ ಇದ್ನಲ್ಲ, ಇಷ್ಟು ಬೇಗ ಅವನ ಹತ್ರ ಹೇಗ್ ಬಂತು ಇಷ್ಟೊಂದು ದುಡ್ಡು? ಈಗ ಅವನ ಹತ್ರ ಅವನದೇ ಸ್ವಂತ ಹಡಗಿದೆ. ಈ ಕೂಲಿಯವನು ನನ್ ಸರಿಸಮವಾಗಿ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆತರ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ.
ಜಲಾಲ್ ರಾತ್ರಿಯ ಕತ್ಲಲ್ಲಿ ತಾರಿಕ್ನ ದೋಣಿಗ್ ಹೋದ ಮತ್ತದ್ರ ಮೇಲೆ ಸೀಮೆ ಎಣ್ಣೆನ ಹಾಕ್ತಾನೆ.
ಈಗ ಬಂತು ಮಜಾ.
ಆ ಸೀಮೆ ಎಣ್ಣೆ ಮೇಲೆ ಜಲಾಲ್ ಬೆಂಕಿ ಹಾಕ್ದಾಗ ಅವನು ನೋಡ್ತಾನೆ, ಆ ಬೆಂಕಿ ಅದಕ್ಕೆ ಏನೂ ಮಾಡೋದಿಲ್ಲ.
ಇದೇಗ್ ಸಾಧ್ಯ?
ಜಲಾಲ್ ಮತ್ತೆ ಬೆಂಕಿ ಹಚ್ಚೋದಕ್ಕೆ ಪ್ರಯತ್ನ ಪಡ್ತಾನೆ, ಆದ್ರೆ ಆ ಬೆಂಕಿ ಮಾತ್ರ ಅಲ್ಲಿ ಹತ್ಕೊಳ್ಳೋದೇ ಇಲ್ಲ. ಅದನ್ನ ನೋಡಿ ಜಲಾಲ್ಗೆ ಆಶ್ಚರ್ಯ ಆಗತ್ತೆ. ಅವನಿಗೆ ಅರ್ಥನೇ ಆಗೋದಿಲ್ಲ ಇದು ಹೇಗಾಗ್ತಿದೆ ಅನ್ನೋದು.
ಈ ಹಡಗಿಗೆ ಬೆಂಕಿ ಯಾಕೆ ಹತ್ಕೋತಾ ಇಲ್ಲ? ಈ ಸೀಮೆ ಎಣ್ಣೆಲೇನಾದ್ರೂ ತೊಂದರೆ ಗಿಂದ್ರೆ ಇರ್ಬೋದಾ?
ಜಲಾಲ್ ಆ ಸೀಮೆ ಎಣ್ಣೆನ ವಾಸನೆ ನೋಡ್ತಾನೆ.
ಆಗ ಅಲ್ಲಿಗೆ ಒಬ್ಬ ಕೆಲಸ್ಗಾರ ಜೋರಾಗ್ ಕೂಗ್ಕೊಂಡ್ ಬರ್ತಾನೆ.
ಯಜಮಾನ್ರೇ, ಯಜಮಾನ್ರೇ, ಹಡ್ಗಿಗೆ ಬೆಂಕಿ ಬಿದ್ಬಿಟ್ಟಿದೆ. ನನ್ ಹಡ್ಗಿಗ? ಅಯ್ಯೋ ಇಲ್ಲ!
ಜಲಾಲ್ ಹೆದ್ರುಕೊಂಡು ಅಲ್ಲಿಂದ ಓಡ್ ಹೋಗ್ತಾನೆ. ಉರಿತಾ ಇರೋ ತನ್ನ ದೋಣಿಗ್ ಹೋಗ್ತಾನೆ. ಅಲ್ ನೋಡಿ ಜೋರಾಗ್ ಅಳೋಕ್ ಶುರು ಮಾಡ್ತಾನೆ.
ನಾನು ತಾರೀಕನ್ ಹಡ್ಗಿಗೆ ಬೆಂಕಿ ಹಚ್ಚಕ್ ಹೋಗಿದ್ದೆ, ಈಗ ನೋಡಿದ್ರೆ ನನ್ನ ಹಡ್ಗಿಗೆ ಬೆಂಕಿ ಬಿದ್ಬಿಟ್ಟಿದೆ. ಅರೆ ಅಲ್ಲ!
ಜಲಾಲ್ ತಾರಿಕ್ ದೋಣಿನ ಸುಡೋಕೆ ಅಂತ ಹೋಗಿ ತನ್ನ ದೋಣಿನೇ ಸುಟ್ಟೋಗ್ತಾ ಇರತ್ತೆ. ಅದಕ್ಕೆ ಹೇಳೋದು, ಬೇರೆಯವ್ರಿಗೋಸ್ಕರ ಹಳ್ಳ ತೋಡಿದ್ರೆ ಆ ಹಳ್ಳದಲ್ಲಿ ತಾವೇ ಬೀಳ್ತಾರೆ ಅಂತ. ತಾರಿಕ್ನ ದೋಣಿ ಪೂರ್ತಿ ಸರಿಯಾಗಿತ್ತು, ಯಾಕಂದ್ರೆ ಅದು ಜಾದುವಿನ ದೋಣಿಯಾಗಿತ್ತು. ಈ ಕತೆ ಎಮಿಂದು. ಅರೇಬಿಯಾ ಸಮುದ್ರದಲ್ಲಿ ವ್ಯಾಪಾರಿಗಳು ದೋಣಿ ಓಡಿಸ್ತಾ ಇದ್ರು. ಅದ್ರಲ್ಲಿ ಒಂದು ದೋಣಿನಲ್ಲಿ ತಾರಿಕ್ ಕೆಲ್ಸ ಮಾಡ್ತಾ ಇದ್ದ. ಅದ್ಯಾರ್ದು ಅಂದ್ರೆ ಜಲಾಲ್ ಅಬ್ದುಲ್ಲಾದು.
ಒಂದು ಕೆಲ್ಸನೂ ನೆಟ್ಟಗ್ ಮಾಡಲ್ಲ ಈ ಹುಡ್ಗ. ಯಾವಾಗ ನೋಡಿದ್ರು ಏನಾದ್ರೂ ಎಡ್ವರ್ಟ್ ಮಾಡ್ತಾನೆ ಇರ್ತಾನೆ. ಇಲ್ಲ ಯಜಮಾನ್ರೇ, ನಾನು ನಿನಗೆ ಈ ನೆಲನ ಸ್ವಚ್ಛ ಮಾಡೋದಕ್ಕೆ ಹೇಳ್ದೆ ತಾನೆ, ಈಗ ಕ್ಲೀನ್ ಮಾಡೋದು ನೀನು? ಯಜಮಾನ್ರೇ, ನೆಲ ಕ್ಲೀನ್ ಆಗೇ ಇದೆ. ನೀನ್ ನನಗೆ ಎದುರುತ್ರ ಕೊಡೋ ಅಷ್ಟು ದೊಡ್ಡವನಾಗಿದ್ಯಾ? ಮುಚ್ಚು ಬಾಯ್, ಈಗ್ಲೇ ಈ ನೆಲನ ಕ್ಲೀನ್ ಮಾಡ್ಬಿಡು. ಈ ಸಲ ಪೂರ್ತಿ ನಿಯತ್ತಿಂದ ಮಾಡು.
ಯಾವಾಗ್ಲೂ ಜಲಾಲ್ ಕಾರಣ ಹುಡುಕ್ತಾ ಇದ್ದ, ಪಾಪ ಅವನ್ ಮೇಲೆ ಕೂಗಾಡೋದಿಕ್ಕೆ. ಪಾಪ ತಾರಿಕ್ ಬಡವ ಆಗಿದ್ದ, ಹಾಗಾಗಿ ಅವನು ಆಗ್ಲಿ ಯಜಮಾನ ಅಂತಿದ್ದ. ಅವನು ಎರಡು ತಿಂಗಳ ನಂತ್ರ ಜಲಾಲ್ ತನ್ನ ದೋಣಿನ ತಗೊಂಡು ವಾಪಸ್ ಬಂದಿದ್ದ. ತಾರಿಕ್ ಇವತ್ತು ತುಂಬಾ ಖುಷಿಯಾಗಿದ್ದ. ಇವತ್ತವನು ವಾಪಸ್ ಮನೆಗ್ ಹೋಗ್ತಿದ್ದ. ಅದಕ್ಕೆ ಯಾವಾಗ ಅವರು ನದಿ ತೀರಕ್ ಬರ್ತಾರೋ ಆಗ ತಾರಿಕ್ ಜಲಾಲ್ ಹತ್ರ ಹೋಗ್ತಾನೆ.
ಏನು ನನ್ ಸಂಬಳ? ಸಂಬಳನ? <laughs> ನಾನ್ ಸಂಬಳನ ಕೊಡೋದು ಕೆಲ್ಸ ಮಾಡೋರ್ಗೆ. ನೀನಂತೂ ಒಂದು ಕೆಲ್ಸನೂ ನೆಟ್ಟಗ್ ಮಾಡೇ ಇಲ್ಲ. ಸುಮ್ನೆ ಬಿಟ್ಟಿಯಾಗಿ ನಾನ್ ನಿನ್ಗೆ ಒಂದು ವರ್ಷದವರೆಗೂ ಊಟ ಹಾಕಿದ್ದೀನಿ. ತೊಲ್ಗು ಇಲ್ಲಿಂದ. ಏನು, ನಾನು ಈಗ ಯಾವ ಮುಖ ಇಟ್ಕೊಂಡು ನಮ್ಮ ಮನೆಗೆ ಹೋಗ್ಲಿ? ಈಗ ಇದೇ ದರಿದ್ರ ಮುಖ ಇಟ್ಕೊಂಡು ಹೋಗು.
ಪಾಪ ತಾರಿಕ್ ಆ ನೀಚ ಜಲಾಲ್ ಹತ್ರ ಅವನ್ ದುಡ್ಡನ್ನ ಇಸ್ಕೊಳಕ್ಕಾಗ್ಲಿಲ್ಲ. ಅವನು ಸಮುದ್ರದ ತೀರದಲ್ಲೇ ಓಡಾಡ್ತಿದ್ದ. ತುಂಬಾ ಹೊತ್ತು ತಿರ್ಗಾಡಿದ್ ನಂತ್ರ ಒಂದ್ ಕಡೆ ಕೂತ್ಕೋತಾನೆ ಮತ್ತೆ ಯೋಚಿಸ್ತಾನೆ,
ನಾನ್ ಮನೆಗೆ ಹೋಗಿ ಯಾವ ಮುಖ ತೋರಿಸ್ಲಿ?
ಅದೇ ಸಮಯದಲ್ಲಿ ಸಮುದ್ರದ ಅಲೆಗಳು ಅವನೆದುರುಗಡೆ ಒಂದು ಗಾಜಿನ ಬಾಟಲನ್ನ ತರತ್ತೆ.
ಈ ಬಾಟ್ಲಿ ಯಾಕೆ ನೀರ್ನಲ್ಲಿ ತೇಲ್ಕೊಂಡ್ ಬರ್ತಾ ಇದೆಯಲ್ಲ, ಇದ್ರೊಳಗೆ ಏನಿರ್ಬೋದು?
ತಾರಿಕ್ ಎದ್ದೇಳ್ತಾನೆ, ಬಂದು ಬಾಟಲ್ನ ಕೈಗೆತ್ಕೋತಾನೆ. ಬಾಟಲ್ ವಿಭಿನ್ನವಾಗಿತ್ತು, ತುಂಬಾ ಭಾರ ಬೇರೆ. ತಾರಿಕ್ ಬಾಟಲ್ ಮುಚ್ಚಳನ ತೆಗಿತಿದ್ದ ಹಾಗೆ ಅದ್ರೊಳಗಿಂದ ಒಬ್ಬ ಜಿನ್ನಿ ಹೊರಗ್ ಬರ್ತಾನೆ.
<laughs> ಮುಕ್ತಿ, ಮುಕ್ತಿ! ಇಷ್ಟು ವರ್ಷಗಳ ನಂತರ ನನಗೆ ಮುಕ್ತಿ ಸಿಕ್ಕಿದೆ.
ಆ ಜಿನ್ ಖುಷಿನಲ್ಲಿ ಕುಣಿತಾ ಇತ್ತು. ಕುಣಿತಾ ಇರೋ ಆ ಜಿನ್ನನ್ನ ನೋಡಿ ತಾರಿಕಿಗೆ ಭಯ ಆಯ್ತು.
ಹೆದರುಕೋಬೇಡ, ನೀನು ನನ್ನ ಸ್ನೇಹಿತ. ನೀನು ಎಲ್ಲೇ ಇರು, ಹೇಗೆ ಇರು, ಯಾವಾಗ್ಲೂ ಖುಷಿ ಖುಷಿಯಾಗಿರು. ನನಗೆ ಮುಕ್ತಿ ಕೊಡ್ಸಿರೋದಕ್ಕೋಸ್ಕರ ನಾನ್ ನಿನಗೆ ಚಿರಋಣಿಯಾಗಿರ್ತೀನಿ. ಆದ್ರಿಂದ ನಾನ್ ನಿನ್ನ ಆಸೆಗಳನ್ನ ಈಗ್ಲೇ ಪೂರೈಸ್ತೀನಿ. ಬರೀ ಒಂದೇನಾ? ಹಾ, ಮತ್ತಿನ್ನೆಷ್ಟು? ಈಗ ಬೇಡ್ಕೋ, ನಿನ್ಗೇನ್ ಬೇಕು ಅಂತ. ನನಗೆ ಸ್ವಲ್ಪ ಸಮಯ ಕೊಡು ಯೋಚನೆ ಮಾಡೋದಕ್ಕೆ. ಸರಿ.
ಜಿನ್ ಕಾಯ್ತಾ ಇದ್ದ. ತಾರಿಕ್ ಯೋಚ್ನೆ ಮಾಡ್ತಿದ್ದ.
ನಾನು ನನ್ನ ಜೀವನದಲ್ಲಿ ಬೇರೆಯವ್ರ ಕಷ್ಟಕ್ಕೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೆ ಈ ಸಲ ನನಗೆ ಅದರಿಂದ ದುಡ್ಡೇ ಬರ್ಲಿಲ್ಲ. ನಾನ್ ನಿನ್ನ ಹತ್ರ ಒಂದು ಕಷ್ಟಿ ಬೇಡ್ಬೇಕು. ಆದ್ರೆ ನನ್ ಕಷ್ಟಿ ಸಮುದ್ರದಲ್ಲೇನಾದ್ರೂ ಮುಳುಗಿಳಗ್ ಹೋಗ್ಬಿಟ್ರೆ ಮತ್ತೆ ನನ್ನ ಹತ್ರ ದುಡ್ಡು ಬೇರೆ ಇಲ್ಲ. ಮನೆಗೆ ಹೇಗೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ. ಗೆಳೆಯ, ಒಂದು ಕೆಲ್ಸ ಮಾಡು. ನಿನ್ ಎಲ್ಲಾ ಸಮಸ್ಯೆಗಳನ್ನು ಒಂದೇ ಸಲ ತೀರ್ಮಾನ ಮಾಡ್ಕೊಂಡು ಕೇಳ್ಕೋ. ಯೋಚನೆ ಮಾಡ್ತೀನಿ. ಹಾ ಜೀನ್, ನನಗೆ ಎಂತ ಕಷ್ಟಿ ಬೇಕು ಅಂದ್ರೆ ಅದು ಈ ಸಮುದ್ರದಲ್ಲಿ ಮುಳುಗ್ಲೇಬಾರ್ದು, ಆಮೇಲೆ ಅದು ಒಡೆದು ಹೋಗ್ಬಾರ್ದು, ಅಥವಾ ಯಾರ್ ಕೈಲೂ ಅದನ್ನ ಏನೂ ಮಾಡಕ್ಕಾಗ್ಬಾರ್ದು. ಅದ್ರ ಜೊತೆಗೆ ಅದ್ರೊಳಗೆ ಎರಡು ಪೋಟ್ಲಿ ಚಿನ್ನದ ನಾಣ್ಯ ಇರಬೇಕು. ಅಷ್ಟೇನಾ? ಹಾ, ಅಷ್ಟೇ. ಸರಿ, ಎಲ್ಲ ಇರು, ಹೇಗೆ ಇರು, ಯಾವಾಗ್ಲೂ ಖುಷಿಯಾಗಿರು. ನಿನ್ನ ಆಸೆಗಳು ಪೂರ್ತಿ ಆಗುತ್ತೆ. ಇಲ್ಲಿದೆ ಜಾದುವಿ ಕಷ್ಟಿ, ಅದ್ರೊಳಗೆ ದೊಡ್ಡ ಚಿನ್ನದ ನಾಣ್ಯದ ಪೋಟ್ಲಿ ಇದೆ.
ಜಿನ್ ತಾರಿಕ್ ಎದುರುಗಡೆ ಒಂದು ದೊಡ್ಡದಾಗಿರೋ ಅದ್ಭುತವಾಗಿರೋ ದೋಣಿನ ತಂದಿಡತ್ತೆ, ಮತ್ತೆ ಚಿನ್ನದ ಮೂಟೆ ಕೂಡ. ತಾರಿಕಿಗೆ ತುಂಬಾ ಖುಷಿಯಾಗತ್ತೆ.
ಧನ್ಯವಾದಗಳು, ತುಂಬಾ ತುಂಬಾ ಧನ್ಯವಾದಗಳು. ನಿನ್ಗೂ ಕೂಡ ಧನ್ಯವಾದಗಳು. ನೀನ್ ಆ ಬಾಟ್ಲನ್ನ ತೆಗಿಲಿಲ್ಲ ಅಂದಿದ್ರೆ ಗೊತ್ತಿಲ್ಲ ಯಾವಾಗ ನನಗೆ ಮುಕ್ತಿ ಸಿಕ್ತಿತ್ತೋ ಏನೋ. ನಾನೀಗ ಹೊರಡ್ತೀನಿ, ಬರ್ತೀನಿ ನನ್ನ ಗೆಳೆಯ. ಹೋಗ್ಬಾ ಗೆಳೆಯ.
ಚಿನ್ನದ ನಾಣ್ಯದ ಮೂಟೆನ ತಗೊಂಡು ತಾರಿಕ್ ಮನೆಗ್ ಹೋಗ್ತಾನೆ. ಅವನ್ ಕುಟುಂಬದೋರು ಅವನನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ. ಅವ್ರ ಬಡತನ ದೂರ ಆಗೋಗಿತ್ತು. ಈಗ ತಾರಿಕ್ ಒಬ್ಬ ಬಡ ಕೂಲಿಗಾರ ಆಗಿರ್ಲಿಲ್ಲ, ಈಗ ಅವನು ದೋಣಿ ಮಾಲೀಕ ಆಗಿದ್ದ. ಈಗ ತಾರಿಕ್ನ ದೋಣಿ ಸಮುದ್ರದಲ್ಲಿ ವ್ಯಾಪಾರಕ್ ಹೋಗ್ತಾ ಇತ್ತು. ತಾರಿಕ್ನ ದೋಣಿನಲ್ಲಿ ಎಷ್ಟೋ ಜನ ಕೆಲ್ಸ ಮಾಡ್ತಾ ಇದ್ರು. ತಾರಿಕ್ ಎಲ್ರ ಹತ್ರನೂ ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ದ.
ಏನ್ ಸಮಾಚಾರ ತಾತ? ಏನೂ ಇಲ್ಲ, ನಿಮ್ಮ ಆಶೀರ್ವಾದ ಯಜಮಾನ್ರೇ. ಯಾವಾಗ್ಲೂ ಖುಷಿಯಾಗಿರಿ, ಆರೋಗ್ಯವಾಗಿರಿ. ಇದನ್ ತಗೊಳ್ಳಿ ಈ ತಿಂಗಳ ಸಂಬಳ. ಮತ್ತೆ ಮುಂದಿನ ಸಲನೂ ನಮ್ ಜೊತೆನೆ ಕೆಲ್ಸಕ್ ಬನ್ನಿ ತಾತ. ಖಂಡಿತ.
ಸಮಯ ತನಗ್ತಾನೇ ಹೋಗ್ತಾ ಇತ್ತು. ನೋಡ್ತಾ ನೋಡ್ತಾ ತಾರಿಕ್ ತನ್ನ ವ್ಯಾಪಾರದಲ್ಲಿ ಪ್ರಸಿದ್ಧಿಯಾಗೋಗಿದ್ದ. ಅವನ ಉದಾರ ಮನಸ್ಸಿನಿಂದ ಒಂದು ದಿನ ಏನಾಯ್ತು ಅಂದ್ರೆ, ತಾರಿಕ್ನ ಹಳೇ ಮಾಲೀಕ ಅವನ ಈ ಉದಾರತನನ ನೋಡ್ಬಿಟ್ಟ.
ಇವನು ಅದೇ ತಾರೀಕ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನಲ್ಲ, ಇಷ್ಟು ಬೇಗ ಅವನ ಹತ್ರ ಹೇಗ್ ಬಂತು ಇಷ್ಟೊಂದು ದುಡ್ಡು? ಈಗ ಅವನ ಹತ್ರ ಅವನದೇ ಸ್ವಂತ ಹಡಗಿದೆ. ಈ ಕೂಲಿಯವನು ನನ್ ಸರಿಸಮವಾಗಿ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆ ಥರ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ.
ಜಲಾಲ್ ರಾತ್ರಿಯ ಕತ್ಲಲ್ಲಿ ತಾರಿಕ್ನ ದೋಣಿಗ್ ಹೋದ ಮತ್ತದ್ರ ಮೇಲೆ ಸೀಮೆ ಎಣ್ಣೆನ ಹಾಕ್ತಾನೆ.
ಈಗ ಬಂತು ಮಜಾ.
ಆ ಸೀಮೆ ಎಣ್ಣೆ ಮೇಲೆ ಜಲಾಲ್ ಬೆಂಕಿ ಹಾಕ್ದಾಗ ಅವನು ನೋಡ್ತಾನೆ, ಆ ಬೆಂಕಿ ಅದಕ್ಕೆ ಏನೂ ಮಾಡೋದಿಲ್ಲ.
ಇದೇಗ್ ಸಾಧ್ಯ?
ಜಲಾಲ್ ಮತ್ತೆ ಬೆಂಕಿ ಹಚ್ಚೋದಕ್ಕೆ ಪ್ರಯತ್ನ ಪಡ್ತಾನೆ, ಆದ್ರೆ ಆ ಬೆಂಕಿ ಮಾತ್ರ ಅಲ್ಲಿ ಹತ್ಕೊಳ್ಳೋದೇ ಇಲ್ಲ. ಅದನ್ನ ನೋಡಿ ಜಲಾಲ್ಗೆ ಆಶ್ಚರ್ಯ ಆಗತ್ತೆ. ಅವನಿಗೆ ಅರ್ಥನೇ ಆಗೋದಿಲ್ಲ ಇದು ಹೇಗಾಗ್ತಿದೆ ಅನ್ನೋದು.
ಈ ಹಡಗಿಗೆ ಬೆಂಕಿ ಯಾಕೆ ಹತ್ಕೋತಾ ಇಲ್ಲ? ಈ ಸೀಮೆ ಎಣ್ಣೆಲೇನಾದ್ರೂ ತೊಂದರೆ ಗಿಂದ್ರೆ ಇರ್ಬೋದಾ?
ಜಲಾಲ್ ಆ ಸೀಮೆ ಎಣ್ಣೆನ ವಾಸನೆ ನೋಡ್ತಾನೆ. ಆಗ ಅಲ್ಲಿಗೆ ಒಬ್ಬ ಕೆಲಸಗಾರ ಜೋರಾಗ್ ಕೂಗ್ಕೊಂಡು ಬರ್ತಾನೆ.
ಯಜಮಾನ್ರೇ, ಯಜಮಾನ್ರೇ, ಹಡಗಿಗೆ ಬೆಂಕಿ ಬಿದ್ಬಿಟ್ಟಿದೆ. ನನ್ ಹಡಗಿಗ? ಅಯ್ಯೋ ಇಲ್ಲ!
ಜಲಾಲ್ ಹೆದ್ರುಕೊಂಡು ಅಲ್ಲಿಂದ ಓಡ್ ಹೋಗ್ತಾನೆ. ಉರಿತಾ ಇರೋ ತನ್ನ ದೋಣಿಗ್ ಹೋಗ್ತಾನೆ. ಅಲ್ ನೋಡಿ ಜೋರಾಗ್ ಅಳೋಕ್ ಶುರು ಮಾಡ್ತಾನೆ.
ನಾನು ತಾರೀಕನ್ ಹಡಗಿಗೆ ಬೆಂಕಿ ಹಚ್ಚಕ್ ಹೋಗಿದ್ದೆ, ಈಗ ನೋಡಿದ್ರೆ ನನ್ನ ಹಡಗಿಗೆ ಬೆಂಕಿ ಬಿದ್ಬಿಟ್ಟಿದೆ. ಅರೆ ಅಲ್ಲ!
ಜಲಾಲ್ ತಾರಿಕ್ ದೋಣಿನ ಸುಡೋಕೆ ಅಂತ ಹೋಗಿ ತನ್ನ ದೋಣಿನೇ ಸುಟ್ಟೋಗ್ತಾ ಇರತ್ತೆ. ಅದಕ್ಕೆ ಹೇಳೋದು, ಬೇರೆಯವ್ರಿಗೋಸ್ಕರ ಹಳ್ಳ ತೋಡಿದ್ರೆ ಆ ಹಳ್ಳದಲ್ಲಿ ತಾವೇ ಬೀಳ್ತಾರೆ ಅಂತ. ತಾರಿಕ್ನ ದೋಣಿ ಪೂರ್ತಿ ಸರಿಯಾಗಿತ್ತು, ಯಾಕಂದ್ರೆ ಅದು ಜಾದುವಿನ ದೋಣಿಯಾಗಿತ್ತು.